ಯಾ, ಫಸ್ಟ್ ಬಂದ ತಕ್ಷಣ ವಿಷ್ಣು ಅದೇ ಕೇಳಿದೆ, "Why you selected this film? ಯಾತಕ್ಕೆ ಕಣ್ಣಪ್ಪ?" ಯಾಕಂದ್ರೆ ಗಟ್ಸ್ ಬೇಕು. ಈಗಿನ ಜನ್ರೇಷನ್ ಬಂದು ಈ ರೀತಿ ಒಂದು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಬಟ್ ವಿಷ್ಣುಗೆ ಯಾಕೆ? He's an youngster. ಅವ್ರ ಫಿಲ್ಮ್ಸ್ ಎಲ್ಲ ನೋಡಿದ್ದೀನಿ ಸಾಕಷ್ಟು, ಒಂದು ಆಕ್ಷನ್ ಫಿಲ್ಮ್ಸ್ ಅದೇ ಥರ. ಬಟ್ ಆತನಿಗೆ ಈ ಭಕ್ತಿ, what is a mythological film ಮಾಡಬೇಕು, ಮಿತ್ನ ತೋರಿಸ್ಬೇಕು ಜನಗಳಿಗೆ ತಿರ್ಗಾ ಅಂತ. I think ಒಂದು ರಿಸ್ಕ್ ಆದ್ರೂ ಅವರು ಅದನ್ನ ತಗೊಂಡು ಮಾಡ್ಬೇಕಂತ ಪ್ರೂವ್ ಮಾಡಿದ್ದಾರೆ. ಇವತ್ತು ವಿಜುವಲ್ಸ್ ನೋಡಿದಾಗ ಬಹಳ ಅದ್ಭುತ ಅನ್ಸುತ್ತೆ. ಬಟ್ ಇವಾಗ ಬೇಕಾಗಿತ್ತು ಅಂತ ಅನ್ಸುತ್ತೆ. ಇವಾಗಿನ ಜನ್ರೇಷನ್ಗೆ ಮೈಥಾಲಜಿ ಬೇಕು, ಭಕ್ತಿ ಬೇಕು. ಎಲ್ಲೋ ಒಂದ್ ಕಡೆ ಭಕ್ತಿ ಭಯ ಎಲ್ಲ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಅಂದ್ರೆ ಈ ಶಿವನ್ ಕತೆ, ಈ ಮಹಾತ್ಮನೇ ಹಂಗೇನ. ಕಾಳಹಸ್ತಿ ಮಹಾತ್ಮ ಅಂದ್ರೆ ಎಷ್ಟೆಷ್ಟೋ ಮಹಾತ್ಮಗಳಿದೆ. ಆ ಮಹಾತ್ಮಲ್ಲಿ ಒಂದೊಂದು ಮಹಾತ್ಮನಿಗೆ ಬೇರೆ ಬೇರೆ ರೀತಿಲಿ ಬೇರೆ ಬೇರೆ ಪರ್ಸೆಪ್ಷನ್ ತೋರಿಸ್ತಾರೆ. ಬಹಳ ಖುಷಿ ಆಯ್ತು. ಅದು ಅಪ್ಪಾಜಿ ಫಸ್ಟ್ ಮಾಡಿದ, ಅಪ್ಪಾಜಿ ಪಿಕ್ಚರ್ ಫಸ್ಟ್ ಮಾಡಿದ್ ಬೇಡರ ಕಣ್ಣಪ್ಪ. ಅದಾದ್ಮೇಲೆ ನಾ ಮಾಡಿದೆ. ನನಗೆ ಭಯ ಇತ್ತು. ಫಸ್ಟ್ ಮೂರು ಸಿನಿಮಾ ಬೇರೆ ಚೆನ್ನಾಗೋಯ್ತು. ಆನಂದ್, ರಥಸಪ್ತಮಿ, ಮನಮೆಚ್ಚಿದ ಹುಡುಗಿ ಹ್ಯಾಟ್ರಿಕ್ ಅಂತ ಬಂತು. ಸೂಪರ್ ಸೂಪರ್, ಎಲ್ಲೋ ತಗೊಂಡೋಗಿ ಕೂರಿಸ್ಬಿಟ್ರು. ತಿರ್ಗಾ ಅಮ್ಮನ ಹತ್ರ, "ಅಮ್ಮ ಬೇಡಮ್ಮ, ಈ ಪಿಕ್ಚರ್ ಮಾಡೋದು ಬೇಡಮ್ಮ, ತುಂಬಾ ಕಷ್ಟಮ್ಮ. ಅಪ್ಪಾಜಿ ಮಾಡಿದ ಪಿಕ್ಚರ್ ನಾನು ಹೆಂಗ್ ಮಾಡೋದು?" "ಇಲ್ಲ ಕಂದ, ನನ್ನ ಆಸೆ ನೀನು ನೆರವೇರಿಸ್ಬೇಕು" ಅಂತ. ಇಲ್ಲ, ಆಲ್ರೆಡಿ ಮನಮೆಚ್ಚಿದ ಹುಡುಗಿನೇ ಭಯ ಆಯ್ತು. ಯಾಕಂದ್ರೆ ಅದರಲ್ಲಿ ಹರ್ಕಲ್ ಪಂಚೆ, ಮಿಕ್ಕಿದ ಕಾಲೇಜ್ ಸ್ಟೂಡೆಂಟ್ ಮಾಡಿದ್ರೆ ಹಿಂಗೆ ಹರ್ಕಲ್ ಪಂಚೆ. ಬಟ್ ಅದು ಹೆಂಗೋ I think ಒಂದು ಒಳ್ಳೆ ನಾವೆಲ್ ಅದು. ಅದು ಸೂಪರ್ ಡೂಪರ್ ಹಿಟ್. ಈ ಎರಡು ಸಿನಿಮಾಗಿಂತ ಅದು ಇನ್ನೂ ಸೂಪರ್ ಹಿಟ್ ಆಗೋಯ್ತು. ಸರಿ, ಕಣ್ಣಪ್ಪ ಮಾಡ್ಬೇಕಲ್ಲ ಹಿಂಗೆ, ಏನೋ ಒಂದು ತುಂಬಾ ಭಯ ಇದ್ರೂ ಏನೋ ಒಂದು ಅಟೆಂಪ್ಟ್ ಮಾಡಿದೆ. I think ಮಾಡ್ತಾ ಮಾಡ್ತಾ ಕ್ಯಾರೆಕ್ಟರ್ ಮೇಲೆ ಲವ್ ಶುರು ಆಯ್ತು. ಅದು ಹೆಂಗಂತ ಗೊತ್ತಿಲ್ಲ. ಅದು ಎಸ್ಪೆಷಲಿ ಆ ಸಾಂಗ್ ಬರುತ್ತೆ, ನೀನಿಲ್ಲ ನೀನಿಲ್ಲ ಎಂದು ನಾನು ಬದುಕೆಲ್ಲ ಕತ್ತಲಲಿ ಅಲೆದೆನಲ್ಲ, ಬದುಕೆಲ್ಲ ಕತ್ತಲಲಿ ಅಲೆದೆನಲ್ಲ, ಕಣ್ಣಿಲ್ಲ ಕಿವಿಯಿಲ್ಲ ಕಲ್ಲಾದರೂ ಈ ಮೈಯೆಲ್ಲ. ಸೊ ಆ ಸಾಂಗ್ ಮಾಡಿದಾಗಿಂದ ಸ್ವಲ್ಪ ಅದೇನೋ ಇಂಟ್ರೆಸ್ಟ್ ಡೆವಲಪ್ ಆಗೋಯ್ತು. ಆ ಪಾತ್ರ ಮಾಡಿದೆ. ಏನೇ ಮಾಡಿದ್ರು ಅಪ್ಪಾಜಿ ಲೆವೆಲ್ ಮಾಡೋಕ್ಕಾಗಲ್ಲ. ಬಟ್ ನಂಗೆ ಭಾಳ ಖುಷಿ ಆಯ್ತು. ಆಮೇಲೆ ತಿರ್ಗಾ ವಿಷ್ಣು ಅವರು ತಿರ್ಗಾ ಆಫ್ಟರ್ 37 ಇಯರ್ಸ್ ಮಾಡ್ತಾ ಇರೋದು ನನಗೆ ತುಂಬಾ ಹೆಮ್ಮೆ ಅನಿಸ್ತು. ಆತನ ಮೇಲೆ ಗೌರವ ಜಾಸ್ತಿ ಆಯ್ತು ನನಗೆ. ಅಂತ ಒಬ್ಬ ವ್ಯಕ್ತಿ ಆ ರೀತಿ ಒಂದು ಪಾತ್ರನ ಮಾಡ್ಬೇಕು ಅಂತ ಒಂದು ಆಸೆ ಪಟ್ಟರೆ, ಜನಗಳಿಗೆ ತೋರಿಸ್ಬೇಕು, ಅದನ್ನ ಮೋಹನ್ ಬಾಬು ಸರ್ ಅಕ್ಸೆಪ್ಟ್ ಮಾಡಿರೋದಿದೆಯಲ್ಲ, ಅದು ದೊಡ್ಡತನ. ಯಾಕಂದ್ರೆ ಅವ್ರ ಫಿಲ್ಮ್ಸ್ ಎಲ್ಲ ನೋಡಿ, ಬಹಳ ಆಕ್ಷನ್, ಒಂಥರ ವಿಭಿನ್ನವಾದ ಸಿನಿಮಾನೇ ಮಾಡ್ತಾರೆ ಅವರು ಮೋಹನ್ ಬಾಬು ಸರ್. ಅದರಲ್ಲಿ ಈ ಸಿನಿಮಾನು ನಾನು ಮಾಡ್ತೀನಿ, ಮಗನ್ಗೋಸ್ಕರ ಮಾಡ್ತೀನಿ, ಅದು ಹೆಮ್ಮೆ ಬೇಕು. ಬಟ್ ಖಂಡಿತ ಜನ ಈ ತರ ಸಿನಿಮಾ ನೋಡ್ಬೇಕು ಇವಾಗ. ಇವಾಗ ನೋಡ್ಬೇಕು. ಆ ಭಕ್ತಿ ಅಂದ್ರೆ ಏನು, ಯಾತಕ್ಕೆ, ವಿಜುವಲ್ಸ್ ಹೆಂಗಿರುತ್ತೆ. ಕಾಳಹಸ್ತಿ ಯಾರು ಕೇಳಿರಲ್ಲ, ಕಾಳಹಸ್ತಿ ಹೆಂಗಿರ್ಬೋದು.
ಅದಕ್ಕೋಸ್ಕರ ಅವ್ರು ಫ್ರೆಶ್ ಕಾಡು ಬೇಕು ಅಂತ ನ್ಯೂಜಿಲೆಂಡ್ಗೆ ಹೋಗಿ ನ್ಯೂಜಿಲೆಂಡ್ಗೆ ಹೋಗ್ಬೇಕು ಅವಶ್ಯಕತೆ ಏನಿತ್ತು ನಂಗೆ ಗೊತ್ತಿಲ್ಲ, ಬಟ್ ಅವರು ನ್ಯೂಜಿಲೆಂಡ್ಗೆ ಹೋಗಿ ಮಾಡ್ತಾ ಇದಾರೆ. I think it was some purely amazing. ಆಮೇಲೆ ಆ ಸೆಟಪ್ ಮಾಡಿರೋದು, ಬಟ್ ಡೈರೆಕ್ಟ್ರು ಅಷ್ಟೇ ಅಷ್ಟು ಇಂಟ್ರೆಸ್ಟ್ ತಗೊಂಡು ಆ ಎರಡು ಸಿನಿಮಾನು ನೋಡಿ ಅದ್ರಲ್ಲಿ ಬಹಳ ವಿಶೇಷತೆ ಇದೆ. ಈ ನೀರು ಚೆಲ್ಬೇಕಾದ್ರೆ ನನಗೂ ಆ ಒಂದು ಅನುಭವ ಆಯ್ತು ಅಲ್ಲಿ, ಆ ಲಿಂಗದ ಮೇಲೆ ನೀರು ಚೆಲ್ಲೋದು. I think I was, ನನ್ಗೆ ಗೂಸ್ ಬಂಪ್ ಬಂತು actually when he did that. I think it was so beautiful, it was very touching. ನನಗನ್ಸುತ್ತೆ ಈ ಸಿನಿಮಾ 100% mohanbabu sir ಖಂಡಿತ 100% ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಯಾಕಂದ್ರೆ ನನಗೆ ಗೊತ್ತಿಲ್ಲ, ಅದೇನೋ ಶಿವನ ಒಂದು ಲೀಲೆ ಯಾವಾಗ್ಲೂ ಕಾಪಾಡುತ್ತೆ ಅಂತ ನನ್ನ ಭರವಸೆ. ಅಂಡ್ ನಾನು ಮಾಡ್ಬೇಕಾಗಿತ್ತು, ಬಟ್ ನನಗೆ ಡೇಟ್ ಅಕಾಮಡೇಟ್ ಆಗಿಲ್ಲ. ಬಟ್ ವಿಷ್ಣು ಸರ್ ಖಂಡಿತ ಒಂದ್ ಸೀನ್ ಅಲ್ಲ, ಪ್ಯಾರ್ಲಲಾಗೆ ಮಾಡೋಣ ಇಬ್ರು. Anything any time for you. ಯಾಕಂದ್ರೆ ನೀವು ನಮ್ಮ ಫ್ಯಾಮಿಲಿ ತರ ನನಗೆ. I don't say no for you. And mohanbabu uncle, mohanbabu sir ದುಡ್ಡಿನ ಪ್ರಶ್ನೆನೇ ಬರಲ್ಲ. ಅವ್ರು ದುಡ್ಡು ಕೊಟ್ರು ಸರಿ, ಕೊಡದೆ ಸರಿ, ನೋ, ನಾ ಸುಮ್ನೆ ಹಂಗ್ ಬಂದ್ ಮಾಡ್ಬಿಟ್ಟು ಹೋಗ್ತೀನಿ ಅಷ್ಟೇ. ಕೆಲವ್ರು ಇದ್ದಾರೆ, ಅದೆಲ್ಲ ನಾನು ಯಾರ್ಕಾರು ಈಸ್ಕೊಳಕ್ ಆಗಲ್ಲ ಅದೆಲ್ಲ. ಯಾಕಂದ್ರೆ ಅದು ಲವ್ಲಿ ಮಾತ್ರ ಪರ್ಚೇಸ್ ಮಾಡ್ಬೋದು ಹೊರತು ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ. ಅಂತ ಫ್ಯಾಮಿಲಿ ಮೋಹನ್ ಬಾಬು ಅವ್ರ ಫ್ಯಾಮಿಲಿ. ಸೊ ಅವರು ಖಂಡಿತ ನೆಕ್ಸ್ಟ್ ಟೈಮು ವಿಲ್ಲನ್ ಆಗಲ್ಲ, ವಿಲ್ಲನ್ ಆಗಿ ಬೇಡ, ನೋ, ಒಂದ್ ಬೇರೆ ಒಂದು ಬ್ಯೂಟಿಫುಲ್ ಆಗಿ ಒಂದ್ ಬ್ರದರ್ ರೋಲು, ಒಂದ್ ಹೈ ಕ್ವಾಲಿಟಿ ರೋಲ್ ಮಾಡ್ಬೇಕು. ಯಾಕಂದ್ರೆ ಅವ್ರನ್ನ ನಾವು ನಮ್ಮ ಫೈಟ್ ಎಲ್ಲ ಮಾಡಲ್ಲ ನಾನು ಅವ್ರ ಜೊತೆಲಿ. ನಾವು ಮೋಹನ್ ಬಾಬು ಬೇರೆ, ಅದು ಭಕ್ತಿನೇ ಬೇರೆ ಇದೆ. ಅಂಡ್ 27ನೇ ತಾರೀಕು ರಿಲೀಸ್ ಆಗ್ತಾ ಇದೆ. I think all the best for the entire team of Vishnu, all the best, all the best. And ನಿಮ್ಮ ಮಕ್ಕಳು ಅಷ್ಟೇ ಎಷ್ಟು ಅದ್ಭುತವಾಗಿ ಕಾಣ್ತಾರೆ, ಆ ಮಗನೂ ಅಷ್ಟೇ ಎಷ್ಟು ಅದ್ಭುತವಾಗಿ, totally it looks very good. ನಾನು ಸಿನಿಮಾನ ಖಂಡಿತ ನೋಡ್ತೀನಿ, ಹೇಳಿದ್ದೀನಿ. 20th ಏನು Vishnu, you do not take strain to come here and show me and all. I will watch it here, don't worry. First day I go and watch it. Please don't take that strain. I go, I purchase the ticket and watch it. I always do that. I go buy the ticket, I watch the film 100%. So all the best. And ನನ್ನ ಇಲ್ಲಿ ಕರೆತಂದಕ್ಕಾಗಿ ಎಲ್ಲರಿಗೂ ವಂದನೆ ಅರ್ಪಿಸ್ತೀನಿ. ಆಲ್ the best, ಹಾರ್ಟಿಲ್ ವಿಶ್ ಮಾಡ್ತೀನಿ. Watch Kannappa on 27th June. Don't forget, watch Kannappa on 27th June. ನಾನು ನೋಡ್ತೀನಿ, ನೀವು ನೋಡಿ, ಆಶೀರ್ವಾದ ಮಾಡಿ. Thank you.
Shivanna, ಇಲ್ಲಿ ವಿಶೇಷ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ಡೈರೆಕ್ಟರು ಪಕ್ಕಾ ನಾಸ್ತಿಕರಾಗಿದ್ದವರು ಆಸ್ತಿಕರಾಗಿ ಬದಲಾಗಿರೋರು. ಸೊ ಕಣ್ಣಪ್ಪ ಕೂಡ ಹಾಗೆಯೇ ದೇವರನ್ನ ನಂಬ್ತಿರ್ಲಿಲ್ಲ, ನಂತರ ಪರಮ ಭಕ್ತನಾಗಿದ್ದು. ಸೊ ಇವರು ಆ ಒಂದು ಕತೆ ಅವ್ರಿಗೆ ಅದಕ್ಕೆ ಸೂಟ್ ಆಗಿದೆ. ಶಿವಪ್ಪನ ಲೀಲೆಯನ್ನ ಸಾರ್ಲಿಕ್ಕೆ ಹೊರಟಿರುವಂತಹ ನಮ್ಮ ಕಣ್ಣಪ್ಪ ಸಿನಿಮಾಗೆ ಶಿವಪ್ಪ ಶಿವಣ್ಣನ ಥ್ರೂ ಸೂಪರ್ ಹಿಟ್ ಆಗತ್ತೆ ಸಿನಿಮಾ ಅಂತ ಹೇಳಿಸಿದಾನೆ ಅನ್ನೋದು ಭಾವನೆ.
ನಮ್ಮ ಪ್ರಕಾರ ಯಾರು ಯಾವ ಕ್ಷಣವೂ ಸುಖ ಸುಮ್ಮನೆ ಎಲ್ಲಿಗೂ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ, ಮಾಧ್ಯಮದವರು ಇಷ್ಟು ಜನ ಇಲ್ಲಿ ಬಂದಿದ್ದೀರಾ ಅಂದ್ರೆ, ನಾವೆಲ್ಲರೂ ಇಲ್ಲಿ ಇದ್ದೀವಿ ಅಂದ್ರೆ ಶಿವನ ಲೀಲೆಯೇ. ಸೊ ಶಿವ ಎಷ್ಟು ಗ್ರೇಟ್ ಅಂತ ಸಾರ್ತಾ ಸಾಗೋಣ. ವಿಜಯದ ಮಾಲೆ ದೊರಕಲಿ ನಮ್ಮ ಇಡೀ ಸಂಪೂರ್ಣ ಟೀಮ್ಗೆ ಅಂತ ಹಾರೈಸ್ತಾ ಪ್ರೊಡ್ಯೂಸರ್ಗೆ ಈ ಒಂದು ಮಾಲೆಯನ್ನ, ಹೂಮಾಲೆಯನ್ನ ತೊಡಿಸೋ ಮೂಲಕ ಶುಭ ಹಾರೈಸ್ಬೇಕು ಶಿವಣ್ಣ ಅವರು. The legend Padma Bhushan doctor Mohan Babu car ಅವರಿಗೆ ಶಿವಣ್ಣ ಅವರು ಶುಭ ಹಾರೈಸ್ತಾ ಇದ್ದಾರೆ. ಶಾಲನ್ನ ಹೊದಿಸಿ ಈ ವಿಶೇಷವಾದ ಹಾರವನ್ನ ಹಾಕುವ ಮುಖೇನ. ಸೊ ಸೂಪರ್, ಧನ್ಯವಾದಗಳು. ಜೂನ್ 27ನೇ ತಾರೀಕು ಭಕ್ತಿ ಪ್ರಧಾನ ಮಾತ್ರವಲ್ಲ, ಅದರ ಜೊತೆಗೆ ಕಾಮಿಡಿ ಕೂಡ ಇದೆ. ಬ್ರಹ್ಮಾನಂದಂ ಅವರಿದ್ದಾರೆ ಅಂದಮೇಲೆ.